ಸದ್ಯ ಓಪನ್ ಮಾಡ್ಬಿಟ್ಟಿದ್ದಾರೆ, ಕ್ಲೋಸ್ ಮಾಡಿಲ್ಲ. ಸೂಪರ್ ಗುರು, ಒಂದ್ಸತಿ ಸೋಮವಾರ ಬರಬೇಕು ಗುರು ಇಲ್ಲಿ. ಸಕ್ಕದಾಗಿದೆ ಇದೊಂಥರ ದೇವಸ್ಥಾನ, ಮಾದೇಶ್ವರ ಸ್ವಾಮಿ ಕಾಪಾಡಪ್ಪ. ಮಲಗು ಮಲಗು ಗುಬ್ಬಿ ಮರಿ. ಎಣ್ಣೆ ಅವು ಇವು, ಎಣ್ಣೆ ಎಣ್ಣೆ.
ಮುಂದೆ ಹೋಗಿ.
ಏನ್ ಗುರು ಈಸ್ಕೊಂಡಿದ್ ಕೊಡೋದೇ ಇಲ್ವಲ್ಲ ಗುರು ನೀನು. ಐದೇ ನಿಮಿಷ ಡೆಸ್ಟಿನೇಷನ್ಗೆ. ಗುರು ಇಲ್ಲೇ ತೋರಿಸ್ತೈತೆ ಲೆಫ್ಟ್, ಸಾರಿ ಹೋಟ್ಲು ನೋಡಿ ಇಲ್ಲಿ.
ಬೆಳಿಗ್ಗೆ ಬಂದೆ.
ಹ್ಮ್ ಇವಾಗ ಹೋಗ್ತಾರ ಜಾಗ ಬಂದು ಕ್ರೊಕೊಡೈಲ್ ಲೇಕ್. ಎರಡು ಕ್ರೊಕೊಡೈಲ್ ಸಿಕ್ಕಿದ್ರೆ ಸದ್ಯ ಓಪನ್ ಮಾಡ್ಬಿಟ್ಟಿದ್ದಾರೆ, ಕ್ಲೋಸ್ ಮಾಡಿಲ್ಲ. ಸ್ಟ್ರೈಟೇ ಹೊಡೆದ್ಬಿಡದ ಆಮೇಲೆ ಅವ್ರು ಬರೋಕ್ಕೂ ಮುಂಚೆ ಅಲ್ವಾ. ಸೂಪರ್ ಗುರು, ಒಂದ್ಸತಿ ಸೋಮವಾರ ಬರಬೇಕು ಗುರು ಇಲ್ಲಿ.
ಚೆನ್ನಾಗಿದೆ.
ಸಕ್ಕದಾಗಿದೆ ಇದೊಂಥರ ದೇವಸ್ಥಾನ, ಮಾದೇಶ್ವರ ಸ್ವಾಮಿ ಕಾಪಾಡಪ್ಪ. ಇಲ್ಲಿ ಇರುತ್ತ ನೋಡ್ಬಿಡದ ತಳಿ ಗುರು, ಯಾಕೆ ಬೇಕು ಆಮೇಲೆ. ರಿಸ್ಟ್ರಿಕ್ಟೆಡ್ ಪ್ಲೇಸ್ ಇದು, ಕ್ರೊಕೊಡೈಲ್ ಇರುತ್ತೆ ಇಲ್ಲಿ.
ಹಾಂ, ಫುಲ್ಲು ಬಿಡು.
ಆಯ್ತು ನೀ ನೀರು. ಸೊ ನಾವಿವಾಗ ಇಲ್ಲೊಂದು ಲೇಕಿಗೆ ಬಂದಿದ್ದೀವಿ. ಸೊ ಈ ಲೇಕ್ ಡೀಟೇಲ್ಸ್ ಎಲ್ಲ ಏನು ಹೇಳೋದಕ್ಕೆ ಹೋಗಲ್ಲ, ಬಟ್ ಈ ಲೇಕ್ ಬಂದು ಕ್ರೊಕೊಡೈಲಲ್ಲಿ ಇದೆ. ಈ ಲೇಕಲ್ಲಿ ಕ್ರೊಕೊಡೈಲ್ ಇದೆ, ಕ್ರೊಕೊಡೈಲ್ ಲೇಕ್ ಅಂತ ಅಂತಾರೆ. ಇಲ್ಲಿ ಏನಾಗಿತ್ತು ಅಂತಂದರೆ, ಪ್ರೀ ವೆಡ್ಡಿಂಗ್ ಶೂಟಿಗೆ ಬಂದಾಗ ಸ್ವಲ್ಪ ಆ ಐಲ್ಯಾಂಡ್ ಹತ್ರ ಡೀಪಾಗಿ ಹೋಗಿದ್ದಾರೆ. ಆವಾಗ ಹುಡುಗಂದು ಲೆಫ್ಟ್ ಹ್ಯಾಂಡೇ ಮೊಸಳೆ ಹಿಂಗೆ ತಿರುಗ್ಬಿಟ್ಟು ಕತ್ತರಿಸ್ಕೊಂಡು ಹೊರ್ಟೋಗ್ಬಿಟ್ಟಿದೆ. ಸದ್ಯ ಹುಡುಗ ಬದುಕಿದ್ದಾನೆ, ಕೈ ಹೋಯ್ತಷ್ಟೆ. ಸೊ ಇದು ಸ್ವಲ್ಪ ರಿಸ್ಟ್ರಿಕ್ಟೆಡ್ ಪ್ಲೇಸು, ಯಾರೂ ಬರಬೇಡಿ. ಬರೀ ವೀಡಿಯೋ ನೋಡ್ಕೊಂಡು ಖುಷಿ ಪಟ್ಕೊಂಡು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗಿತೆ ಗುರು, ಚೆನ್ನಾಗಿದೆಲ್ಲ?
ಮೊಸಳೆ ಕಾಣಿಸ್ಬೇಕು.
ಮೊಸಳೆ ಕಾಣಿಸ್ ಕಾಯ್ತಾ ಇದೀವಿ, ಮೊಸಳೆ ಕಾಣಿಸದ ಅಂತ. ಅಲ್ಲಿ ಓ ಸಿಕ್ತಾ ಶೇಷ, ಸಿಂಹ ಸಿಕ್ತಾ?
ಮೊಸಳೆ ಮೊಸಳೆ ಹೊಡ್ಕಕ್ ಬಂದಿದೀವಿ.
ನಮ್ಮ ಮದುವೆ ಗಂಡು ಮದುವೆ ಹತ್ರ ಐತಿದೆ, ಯಾಕೆ ಅಷ್ಟು ದೂರ ಎಲ್ಲ ಹೋಗೋದು ಅಂದ್ಕೊಂಡು ನಾನು ಈಸ್ಕೊಂಡು ಎಷ್ಟು ದಿನ ಎಷ್ಟು ದಿನ ಆಯಿತು, ಇವಾಗ ತಂದ್ಕೊಡ್ತಿದ್ಯಾ ಕೊಡು ಗುರು. ಏನು ಗುರು ಈಸ್ಕೊಂಡಿದ್ದು ಕೊಡೋದೇ ಇಲ್ವಲ್ಲ ಗುರು ನೀನು.
ಇದು ತಗೊಳ್ಳೋದೆಲ್ಲ ಒಂಥರ ಚೆನ್ನಾಗಿರುತ್ತಂತೆ, ಅದಕ್ಕೆ.
ಇವ್ರು ಯಾರೋ ಇವರು ಹಳೆ ಮುಸ್ತಫು ವಂಶದವ್ರು ಅನ್ಸುತ್ತವ್ರು.
ಮುಸ್ತಫಾ ಫೋಟೋ ಹಿಡಿ.
ಅಷ್ಟೇ.
ಸೊ ಆಲ್ಮೋಸ್ಟ್ ನಾವು ಮೂರು ಜನ ಒಂದು ಒಂದು ಎಂಟು ತಿಂಗಳಲ್ಲ ಗುರು, ಆರು ತಿಂಗಳು ಆರು ತಿಂಗಳಾದ್ಮೇಲೆ ರೈಡಿಗೆ ಬಂದಿದ್ದೀವಿ.
ಸುಮಾರು ದಿನ ಆಗಿತ್ತು. ಆರು ಹ್ಞೂ ಆರು ತಿಂಗಳು
ಅದೊಂಥರ ಸೂಪರ್ ಪೀಸ್ಫುಲ್.
ಪೀಸ್
ಇನ್ಮೇಲಾದರೂ ತಿಂಗ್ಳಿಗೆ ಒಂದು ರೈಡ್ ಮಾಡಿ.
ಮಾಡೋಣ.
ಆರ್ಯ ಮಾಡಲ್ಲ ಈಗ, ಮಂಜು ಅವ್ರು ಬರ್ತಾರೆ. ಆರ್ಯ ಹಿಂಗೆ ಅವರೇ ರೈಡ್ ಮಾಡ್ತಾ ಇರ್ತಾರೆ, ಸಾಗರದಿಂದ ಇಲ್ಲಿಗೆ, ಇಲ್ಲಿಂದ ಸಾಗರಗೆ.
Long ride.
ಇವಾಗ ಅಲ್ಲಿಂದ ಹೊರಟಿ ನಮಗೆ ಹೊಟ್ಟೆ ಹಸಿತಾ ಇದೆ. ಸೊ ಅದಕ್ಕೆ ಇಲ್ಲೊಂದು ಫೇಮಸ್ ಹೋಟ್ಲಿದೆ, ನೀವು ಬಂದರೆ ಇಲ್ಲೇ ಬರಬೇಕು. ಕಾಲಭೈರವೇಶ್ವರ ಹೋಟೆಲ್ ಓಪನ್ ಇದೆ, ಇಲ್ಲೇ ಹಾಕ್ಬಿಡಿ ಗುರು ಲೆಫ್ಟ್ ಸೈಡ್ಗೆ. ಓಹೋ, ಆರ್ಯ ಒಂದು ನಾಲ್ಕು ದೋಸೆ ತಿಂದ ಮೇಲೆ ಒಂದು ಫುಲ್ ಚಿತ್ರಾನ್ನ, ಹಾಫ್ ಟೊಮೊಟೊ ರೈಸು, ಎಂಟು ಬೋಂಡ. ಏನ್ರಿ ಇದೇನಾ ಟೈಮ್ ಡೇಟು?
ಸಂಡೇ ರಜಾ.
ಸಂಡೇ ರಜಾ. ನಾನು ಇಷ್ಟೇ ಇಷ್ಟು ರೈಸ್ ಅಷ್ಟೆ.
ಪಾಪ ಪಾಪ ಮಗು ಏನು ತಿಂದೇ ಇಲ್ಲ.
ಒಂದು ತುತ್ತು ಅಷ್ಟೇ ಅದು.
ನಮ್ಮ ಭಯ ಒಂದು ಎರಡೂವರೆ
ಅದು ನಾವು ಬಲವಂತ ಮಾಡ್ತಾ ಇರೋದು, ತಿಂತಾ ಇರೋದು.
ನಮ್ಮ ಭಯ ಒಂದು ಎರಡೂವರೆ ಕೆ ಜಿ ರೈಸ್ ತಿಂದರು, ನನ್ನ ಕಾಲು ಕೆ ಜಿ ಒಂದು ಜಾಸ್ತಿ ಆಗಿತ್ತು ಅಂದ್ಬಿಟ್ಟು
ನಾವು ತಿಂತೀವಪ್ಪ, ನಾವು ಹೊಟ್ಟೆ ಮೋಸ ಮಾಡಲ್ಲ. ನಾವು ಬದುಕಕ್ಕೆ ಅಂತ ತಿನ್ನೋ, ತಿನ್ನಕ್ಕೆ ಅಂತ ಬದುಕಲ್ಲ.
ಟ್ಯಾಂಕ್ ಬ್ಯಾಗಲ್ಲಿ ಬೇರೆ ಬೋಂಡ ತುಂಬಿಕೊಂಡಿದ್ದೆ ನಮ್ಮ ಆರ್ಯ.
ತಿನ್ನಕ್ಕಂತ ಬದುಕೊಂದು.
ಹ್ಮ್.
ಸೊ ಇವಾಗ ಇಲ್ಲಿ ನಾವು ಬ್ರೇಕ್ಫಾಸ್ಟ್ ತಿಂದ್ವಿ, ಸೂಪರಾಗಿತ್ತು. ನೀವು ಇಲ್ಲಿ ಬಂದರೆ, ಈ ರೋಡಲ್ಲಿ ಬಂದರೆ ತಿನ್ನಿ. ಇಡ್ಲಿ, ಪೂರಿ, ಚಿತ್ರಾನ್ನ, ದೋಸೆ ಸಿಗುತ್ತೆ, ಸೂಪರಾಗಿರುತ್ತೆ. ಸೊ ಈಗ ತಿರ್ಗಾ ಎಂತಕ್ಕೆ ಇದೇ ರೋಡ್ಗೆ ಹೋಗ್ತಾ ಇದ್ದೀವಿ ಅಂದರೆ, ಅಲ್ಲಿ ಮರದ ಕೆಳಗಡೆ ಒಂದು ಜಾಗ ನೋಡಿದ್ವಿ. ಹೊಟ್ಟೆ ತುಂಬ ಊಟ ಆಯ್ತಲ್ಲ, ಅದಕ್ಕೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡೋದ ಅಂತ ಹೋಗ್ತಾ ಇದ್ದೀವಿ. ಬಟ್ ಅಲ್ಲೊಂದು ಜೋಗಲೆ ಬೇರೆ ಇದೆ. ಆ ನಮ್ಮ ಗೌಡ್ರು ಏನು ಮಾಡ್ತಾರೋ, ಬೈತಾರೋ ಇಲ್ಲ ಬಿಟ್ಕೋತಾರೋ ಗೊತ್ತಿಲ್ಲ. ಈ ಊರವರಂತೂ ನೋಟೆಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇದ್ಯಾಕೆ ಈ ವೆಹಿಕಲ್ ಹಿಂಗೆ ಹೋಯ್ತಾರೆ ಹಂಗೆ ಬರ್ತಾರೆ, ಹಿಂಗೆ ಹೋಯ್ತಾರೆ ಹಂಗೆ ಬರ್ತಾರೆ ಅಂತ. ಇದೊಂಥರ ನಮ್ಮೂರೇ ಆಗ್ಬಿಟ್ಟಿದೆ, ಏನೂ ಅನ್ನಲ್ಲ. ಬಾ, ಉಲ್ಟಾ ಹಂಗೆ ರಿವರ್ಸ್ ತಿರ್ಸಾಕ್ಬಿಡಿ, ಈಸಿ ಆಗುತ್ತೆ ತೆಗಿಯೋಕ್ಕೆ. ಹಬ್ಬ
ಇದೇ ಮರ.
ಹಂಗೆ ಮರ ಅಲ್ಲ ಇದು, ಆಲದ ಮರ ನೀನು ಯಾವುದೋ ಮರ, ಸಖತ್ತಾಗಿದೆ ನೆರಳಂತೂ. ಪಾಪ ಅಣ್ಣ ಜಮೀನು ಮಾಡೋಕೆ ನೋಡಿ ಎಷ್ಟು ನೀಟಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂದರೆ ಇದನ್ನು ಸೂಪರ್ ಆಗಿದೆ. ಮಲಗು ಮಲಗು ಗುಬ್ಬಿ ಮರಿ.
ಏ
ಆರ್ಯ ನೆಕ್ಸ್ಟ್ ನೀನು.
ನಾನಂತೂ ಮಲ್ಗಲ್ಲಪ್ಪ. ಹ್ಮ್ ಇದೇ ಕಣದು.
ಆರ್ಯ ಅವೆಲ್ಲ ಕೇಳಕ್ ಹೋಗಲ್ಲ, because love marriage ಅಂತ.
ಗುರು ಕುಡಿಲಿ.
ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿದ್ವಿ, ಸೂಪರಾಗಿ ಪೀಸ್ಫುಲ್ ಆಗಿತ್ತು. ಸೊ ಇವಾಗ ನಾವು ಮತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಜಾಗ ಏನು ಅಂದರೆ ಫುಲ್ಲು ವಾಟರ್ ಕ್ರಾಸಿಂಗ್ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಏನು ನೀರಿರುತ್ತೋ ಇರಲ್ವೋ ಅಂತ ಗೊತ್ತಿಲ್ಲ, ಹೋಗಿ ನೋಡೋದ ಗೊತ್ತಾಗುತ್ತೆ.
ವಾಟರ್.
ನೀರಿಲ್ಲ, ಅವನು ಬಂದಾಗ ಇಲ್ಲಿ ಫುಲ್ ನೀರಿತ್ತು.
ಓ, ಯಾರೋ ಕಾರ್ ಕಾರ್ ಹೋಗ್ಬಿಟ್ಟಿದ್ದಾರೆ ಅಲ್ಲಿ.
ಆ ಕಡೆಯಿಂದ ಬಸ್ಬೋದು ಬನ್ನಿ, ತಿರ್ಗಾ ಅಲ್ಲಿ ಹೋಗಿ ಅಲ್ಲಿ ಇಳಿಯೋದು ನೀರು.
I am doing water crossing.
ಹ್ಞೂ ನೀರಿಲ್ಲ, ಪಾರ್ಟಿ ಮಾಡ್ತವ್ರೆ, ನೀರೇ ಇಲ್ಲ ಗುರು, ಎಲ್ಲ ಕೊಚ್ಚೆ.
ಇಲ್ಲೇ ಉಜ್ಜಾಡಿರೋದವರು.
ಹ್ಞೂ
ಅಲ್ಲ, ಆದ್ರೂ
ನೀರೇ ಇಲ್ಲ ನೋಡಿ, ಎಲ್ಲ ನೀರೇ ಇಲ್ಲ.
ರೂಟ್ ಇದೆಯಾ ಅಲ್ಲಿ?
ಇಲ್ಲ, ಸುಮ್ಮನೆ ಬಂದೆ ನಾನು ಅಷ್ಟೇ. ನೀರು ಜಾಸ್ತಿ ಇದ್ರೆ ಪರವಾಗಿಲ್ಲ, ನೀರು ಜಾಸ್ತಿ ಇಲ್ವಲ್ಲ ಇಲ್ಲಿ, ಅದಕ್ಕೆ.
ಇಲ್ಲ, ಸುಮ್ಮನೆ ಒಂದು ಆಫ್ ರೋಡ್ ಹೊಡ್ಕೊ ಬಂದ್ಬಿಡೋಣ.
ಹ್ಞೂ ಏನಂತೆ
ಏನಿಲ್ಲ, ಪಾರ್ಕ್ ಥರ ಇದೆಯಾ ಅಂತ ಇಲ್ಲ.
ಹೋಗ್ಬೋದಣ್ಣ?
ಪಾರ್ಕ್ ಇದೆ, ಹೋಗಿ ಮೇಲೆಲ್ಲ.
ಹಾಂ,
ಹಾಂ, ಸರಿ ಅಣ್ಣ.
ಏನಂತೆ ಅಣ್ಣ? ಕಾಡಿ
ಪಾರ್ಕ್ ಅಂತೆ,
ಓಯ್ ಬೈ, ರೆಸಾರ್ಟು ಟೆಂಟ್ ಸ್ಟೇ ಥರ ಎಲ್ಲ ನೋಡಿ, ಇದು ರೆಸಾರ್ಟ್ ಇದು. ಅಣ್ಣ thanks ಅಣ್ಣ. ಅದ ಟಾಪ್ ಬಾಕ್ಸು, ಎಣ್ಣೆ ಅವು ಇವು, ಎಣ್ಣೆ ಎಣ್ಣೆ
ಮುಂದೆ ಹೋಗಿ. ನೈಂಟಿ ಇದೆಯಾ ಅಂತ,
ಇದೆಯಾ
ನೈಂಟಿ ಇದೆಯಾ ಅಂತ ಕೇಳ್ತಾರೆ.
ಕೇಳ್ತಾನೆ. ಯಾಕೆ ಗುರು?
ನೀವು ಎಣ್ಣೆ ಟಾಪ್ ಬಾಕ್ಸ್ ಕನ್ನಡ.